ಜಗತ್ತನ್ನೇ ಅಲ್ಲಾಡಿಸಿದ ರೈತನ ಮಗ ಈತ, America ಕಟ್ಟಿದ ಪ್ರಚಂಡ ನಾಯಕ ಯಾರು ಗೊತ್ತಾ? ರೆಬೆಲ್ ವಾಷಿಂಗ್ಟನ್. ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಹಳ್ಳಿಯಿಂದ ದಿಲ್ಲಿವರೆಗೆ, ನೆದರ್ಲ್ಯಾಂಡ್ಸ್ನಿಂದ ನಾರ್ತ್ ಕೊರಿಯಾವರೆಗೆ America ಎಲ್ಲರಿಗೂ ಗೊತ್ತು. ಜಗತ್ತಿನ ಬಲಿಷ್ಠ ಶಕ್ತಿಯಾಗಿ, ಜಗತ್ತನ್ನು ಆಳೋ ಸಾಮ್ರಾಟನಾಗಿ ಇವತ್ತು America ಬೆಳೆದು ನಿಂತಿದೆ. ಸೇನೆ, ಆರ್ಥಿಕತೆ ಯಾವುದನ್ನೇ ತಗೊಂಡ್ರು America number 1, number 1, number 1. ಆದರೆ ಇಂಥ America ಕಟ್ಟಿದ ಆ ವ್ಯಕ್ತಿ ಯಾರು ಗೊತ್ತಾ? ಡಾಲರನ್ನು ಎಲ್ಲರೂ ನೋಡಿರ್ತೀವಿ, ಆದರೆ ಆ ಡಾಲರ್ ಮೇಲೆ ನಗ್ತಾ ಇರೋ ಆ ಮನುಷ್ಯನ ಹಿನ್ನೆಲೆ ಏನು? ಒಬ್ಬ ಭೂಮಾಲೀಕ, ರೈತನ ಮಗ America ಅನ್ನೋ ದೇಶವನ್ನು ಕಟ್ಟಿ ನಿಲ್ಲಿಸಿದ ಹೇಗೆ? ಅವ್ರನ್ನ the great father of America ಅಂತ ಕರೆಯೋದು ಯಾಕೆ? ಬನ್ನಿ, ಜಗತ್ತನ್ನೇ ಬದಲಿಸಿದ ಆ ಬದಲಾವಣೆಗೆ ಕಾರಣೀಕರ್ತನಾದ ಅತಿದೊಡ್ಡ ನಾಯಕರೊಬ್ಬರ ಬಗ್ಗೆ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಇದು ಅಮೆರಿಕದ ರೋಚಕ ಸ್ಟೋರಿ. ಸ್ನೇಹಿತರೆ, ನಾವು ಹೇಳೋಕೆ ಹೊರಟಿರೋ ಆ ಗ್ರೇಟ್ ಲೀಡರ್ ಹೆಸರು George Washington. ಅಮೆರಿಕದ ಮೊದಲ ಪ್ರೆಸಿಡೆಂಟ್, ಅಮೆರಿಕದ ಪಿತಾಮಹ, ಅಮೆರಿಕದ ಸರ್ವಸ್ವ, ಹೀಗೆ ನಾನಾ ಹೆಸರಿನಿಂದ ಕರೆಸ್ಕೊಳ್ಳೋ ಈ ಮನುಷ್ಯ ಬ್ರಿಟಿಷ್ ಮೂಲದವರಾಗಿದ್ದುಕೊಂಡೇ ಬ್ರಿಟಿಷರನ್ನೇ ಓಡಿಸಿ ದೇಶ ಕಟ್ಟಿದ ಮನುಷ್ಯ. ಇವರು ಯಾಕೆ ಗ್ರೇಟ್ ಅನ್ನೋದು ಅರ್ಥ ಆಗಬೇಕು ಅಂದರೆ ಅವರ ಹಿನ್ನೆಲೆಯಿಂದಲೇ ನಾವು ಶುರು ಮಾಡಬೇಕು. George Washington ಹುಟ್ಟಿದ್ದು ಫೆಬ್ರವರಿ 22, 1732ರಲ್ಲಿ ಅಮೆರಿಕದ ವರ್ಜೀನಿಯಾ ಭಾಗದ ಪೋಪ್ ಕ್ರೀಕ್ ಪ್ರದೇಶದಲ್ಲಿ. ತಂದೆ Augustine Washington, ತಾಯಿ Mary Ball Washington. ಭೂಮಾಲೀಕ ಕುಟುಂಬ, ತೋಟ ಮನೆ ಅನ್ಕೊಂಡು ಆರಾಮಾಗಿತ್ತು. ಈ ಜಾರ್ಜ್ ತಂದೆಗೆ ಜೇನ್ ಬಟ್ಲರ್ ಅನ್ನೋ ಮೊದಲ ಪತ್ನಿ ಇದ್ರು. ಅವರಿಗೆ 4 ಮಕ್ಕಳು. ಹಾಗೆ ಎರಡನೇ ಪತ್ನಿ ಅಂದರೆ ಜಾರ್ಜ್ ತಾಯಿಗೆ 6 ಮಕ್ಕಳಿದ್ರು. ಸೊ 10 ಮಕ್ಕಳು. ಇಂಥ ತುಂಬು ಕುಟುಂಬದಲ್ಲಿ ಹುಟ್ಟಿದ ಜಾರ್ಜ್ ಚಿಕ್ಕ ವಯಸ್ಸಲ್ಲೇ ಆಘಾತದ ಮೇಲೆ ಆಘಾತ ಅನುಭವಿಸ್ತಾರೆ. 11 ವರ್ಷ ತುಂಬುವಷ್ಟರಲ್ಲಿ ತಂದೆ ತೀರೋಗ್ಬಿಡ್ತಾರೆ. 20 ವರ್ಷ ತುಂಬುವಷ್ಟರಲ್ಲಿ ಅವರಿಗೆ ಆಶ್ರಯವಾಗಿದ್ದ ಅಣ್ಣ ಕೂಡ ತೀರೋಗ್ತಾರೆ. ಹೀಗಾಗಿ ಅಣ್ಣನ ಕೆಲಸ ಅಂದರೆ ತೋಟ ನೋಡ್ಕೊಳ್ಳೋ ಕೆಲಸ ಇವ್ರ ಹೆಗಲಿಗೆ ಬರುತ್ತೆ. ಇದೇ ಹೊತ್ತಲ್ಲಿ ಅವರು ಸೇನಾ ತರಬೇತಿಯನ್ನು ಪಡಿತಾರೆ. ಬಳಿಕ ಯುದ್ಧಗಳಲ್ಲಿ ಭಾಗಿಯಾಗ್ತಾರೆ. 21ನೇ ವಯಸ್ಸಿಗೆ ಯುದ್ಧದ ಮುಂದಾಳು, ಸೋಲಿನಿಂದ ರಾಜೀನಾಮೆ. ಹೀಗೆ ದಿಢೀರಂತ ಸೇನೆ ಸೇರಿದ ಜಾರ್ಜ್ ಮೇಜರ್ ಆಗಿ ಫ್ರೆಂಚರ ವಿರುದ್ಧ ಹೋರಾಡ್ತಾರೆ. ಅವತ್ತಿಗೆ ಬ್ರಿಟಿಷರಿಗೂ ಫ್ರೆಂಚರಿಗೂ ಸಪ್ತ ವಾರ್ಷಿಕ ಯುದ್ಧ ನಡೀತಾ ಇತ್ತು. ಇದೇ ಟೈಮ್ನಲ್ಲಿ ಕೆನಡಾದಲ್ಲಿದ್ದ ಫ್ರೆಂಚರ ಪಡೆ ದಕ್ಷಿಣಕ್ಕೆ ಅಂದರೆ ಈಗಿನ ವರ್ಜೀನಿಯಾ ಭಾಗಕ್ಕೆ ಬರ್ತಾ ಇದೆ ಅಂತ ವರ್ಜೀನಿಯಾ ಗವರ್ನರ್ ರಾಬರ್ಟ್ ಹೇಳ್ತಾರೆ. ಇದನ್ನು ಪರೀಕ್ಷೆ ಮಾಡೋಕೆ ಅಂತ ಬ್ರಿಟಿಷ್ ಸೇನೆ ಜಾರ್ಜ್ ನೇತೃತ್ವದಲ್ಲಿ ಸೇನೆ ಕಳಿಸುತ್ತೆ. ಅಲ್ಲಿಂದ ಹೋಗಿ ಅಂತ ಫ್ರೆಂಚರಿಗೆ ಜಾರ್ಜ್ ಡಿಮಾಂಡ್ ಮಾಡ್ತಾರೆ. ಆದರೆ ಫ್ರೆಂಚರು ಕೇಳಲ್ಲ. ಹೀಗಾಗಿ ಸರಣಿ ಯುದ್ಧಗಳಾಗ್ತವೆ. ಆರಂಭದಲ್ಲಿ ಬ್ರಿಟಿಷರೇ ಗೆಲ್ತಾರಾದರೂ ಕೂಡ ಬಳಿಕ ವಾಷಿಂಗ್ಟನ್ ಸೇನೆ ಸೋಲತ್ತೆ. ಈ ನಡುವೆ 1755ರಲ್ಲಿ ಒಹಾಯೋ ರಾಜ್ಯದ ಮೇಲೆ ಫ್ರೆಂಚರ ಸೇನೆ ದಾಳಿ ಮಾಡಿದಾಗ ಜಾರ್ಜ್ ವಾಲಂಟರಿಯಾಗಿ ಬ್ರಿಟನ್ ಸೇನೆಗೆ ಸಹಾಯ ಮಾಡ್ತಾರೆ. ಇಲ್ಲಿ ಜಾರ್ಜ್ಗೆ ಮುಂಚಿನಿಂದಲೂ ಬ್ರಿಟಿಷ್ ಸೇನಾಧಿಕಾರಿ ಆಗಬೇಕು ಅನ್ನೋ ಆಸೆ ಇತ್ತು. ಆದರೆ ಬ್ರಿಟಿಷರು ಅವಕಾಶ ಕೊಡೋದಿಲ್ಲ, ಸರಿಯಾಗಿ ಟ್ರೀಟ್ ಮಾಡಲ್ಲ, ನಡೆಸ್ಕೊಳ್ಳಲ್ಲ. ಯಾಕಂದರೆ ಈತ ಈಗ ಆಲ್ರೆಡಿ ಯುದ್ಧದಲ್ಲಿ ಸೋತಿದ್ದ, ಜೊತೆಗೆ ಬ್ರಿಟಿಷರ ತಲೆಯಲ್ಲಿ ವಿಶ್ವಕ್ಕೆ ಹಂಚುವಷ್ಟು ಜನಾಂಗೀಯ ತಾರತಮ್ಯ ಇತ್ತಲ್ವ. ಓ ಜಾರ್ಜ, ಇವ್ರದೇ ಮೂಲ, ಬ್ರಿಟಿಷ್ ಮೂಲನೇ, ಇಲ್ಲಿಂದ ಹೋದವರೇ ಅಲ್ಲಿ ಬೆಳೆದಿರೋರು ಅಮೆರಿಕದಲ್ಲಿ, ಹಿನ್ನೆಲೆ ತೆಗೆದು ನೋಡಿದ್ರೆ ಇಲ್ಲಿನ ಜನರದ್ದು. ಆದರೆ ಓ ಇದು ಬ್ರಿಟಿಷ್ ಸೇನೆ, ಇದು ನೇಟಿವ್ಸ್ ಅಮೆರಿಕದವರು, ಮೂಲ ಯುರೋಪೇ ಆದರೂ ಕೂಡ ಹುಟ್ಟಿ ಬೆಳೆದಿದ್ದ ಅಮೆರಿಕದಲ್ಲಲ್ವ, ಹಾಗಾಗಿ ಅಮೆರಿಕನ್ ಅಂತ ಹೀಗಳಿತಾರೆ. ಅಂದರೆ ಮೂಲ ಬ್ರಿಟಿಷ್ ಅಲ್ಲ, ಅವನು ಬ್ರಿಟಿಷ್ ರಕ್ತವೇ ಆದರೂ ಕೂಡ ವಸಾಹತು ಬ್ರಿಟಿಷ್ನವನು ಅಂತ ಅಲ್ಲೂ ತಾರತಮ್ಯ ಬ್ರಿಟಿಷರದು. ಇಷ್ಟೆಲ್ಲ ನಡೀತಿದ್ದಾಗ ಜಾರ್ಜ್ ಸೇನೆಗಾಗಿ ಹೋರಾಟ ಮಾಡ್ತಾರೆ. 1758ರಲ್ಲಿ ದಿಢೀರಂತ ರಾಜೀನಾಮೆ ಕೊಟ್ಟು 16 ವರ್ಷ ಕಣ್ಮರೆ ಆಗಿಬಿಡ್ತಾರೆ. ಮತ್ತೆ ಭೂಮಿಯತ್ತ ಜಾರ್ಜ್ ವಿಧವೆ ಜೊತೆ ವಿವಾಹ. ಹೀಗೆ ಸೇನೆಯಿಂದ ಹಿಂದಕ್ಕೆ ಸರಿದು ಮತ್ತೆ ಜಮೀನು ನೋಡ್ಕೊಳ್ಳೋಕೆ ಬಂದ ಜಾರ್ಜ್ 1759ರಲ್ಲಿ ಮಾರ್ತಾ ಅನ್ನೋ ಒಬ್ಬ ವಿಧವೆಯನ್ನ ಮದುವೆಯಾಗ್ತಾರೆ. 27 ವರ್ಷದ ಮಾರ್ತಾ ವರ್ಜೀನಿಯಾದಲ್ಲಿ ಶ್ರೀಮಂತೆಯಾಗಿದ್ರು. ಇವರ ಪತಿ ಡೇನಿಯಲ್ ಅಕಾಲಿಕ ಮರಣಕ್ಕೀಡಾದಾಗ ಇವರು ಒಬ್ಬಂಟಿಯಾಗಿದ್ರು. ಅಷ್ಟೊತ್ತಿಗೆ ಮಾರ್ತಾಗೆ 4 ಮಕ್ಕಳು ಕೂಡ ಇದ್ರು. ಸೊ ಚಿಕ್ಕ ಮಕ್ಕಳೊಂದಿಗೆ ತೋಟ, ಮನೆ ಎಲ್ಲವನ್ನ ಒಬ್ಬರೇ ನಿಭಾಯಿಸಬೇಕಾಗಿತ್ತು. ಹೀಗಾಗಿ ಜಾರ್ಜ್ ಮಾರ್ತಾರನ್ನ ಪರಿಚಯ ಮಾಡಿಕೊಂಡು ಓಕೆ ಎಲ್ಲೊಂದು ಸೊಲ್ಯೂಷನ್ ಇದೆ ಎಲ್ಲ ಸಮಸ್ಯೆಗೂ ಅಂತ ಅಂದ್ಕೊಂಡು ಇವ್ರು ಮದುವೆನೇ ಆಗ್ಬಿಡ್ತಾರೆ. ಜಾರ್ಜ್ ಮತ್ತು ಮಾರ್ತಾ ದಾಂಪತ್ಯಕ್ಕೆ ಯಾವುದೇ ಮತ್ತು ಮಕ್ಕಳು ಹುಟ್ಟಲ್ಲ, ಆದರೆ ಇಬ್ಬರು ಅನ್ಯೋನ್ಯವಾಗಿರ್ತಾರೆ. ಈ ನಡುವೆ ಜಾರ್ಜರ ಸಂಪತ್ತು ಹೆಚ್ಚಾಗುತ್ತೆ. ಸಂಪತ್ತು ಹೆಚ್ಚಾದ ಮೇಲೆ ಹೆಸರು ಬರಲ್ವಾ, ಹೀಗಾಗಿ ಇವರು ವರ್ಜೀನಿಯಾದ ಶಾಸನ ಸಭೆಯಲ್ಲಿ ಸ್ಥಾನ ಪಡೀತಾರೆ. ಈ ಹೊತ್ತಿಗೆ ಅಮೆರಿಕದಲ್ಲಿ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹತ್ತಿರುತ್ತೆ. ಕಾರಣ ಏನಂದರೆ ಬ್ರಿಟಿಷರು ಸಪ್ತವಾರ್ಷಿಕ ಯುದ್ಧಗಳಲ್ಲಿ ಅನುಭವಿಸಿದ ನಷ್ಟವನ್ನು ಅಮೆರಿಕದ ಮೂಲಕ ದೋಚ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ. ಸ್ಥಳೀಯರಿಗೆ ಬಿಡಿ, ಅಮೆರಿಕದಲ್ಲಿದ್ದ ಬ್ರಿಟಿಷರಿಗೆ ಇದರಿಂದ ಸಿಟ್ಟು ಬರುತ್ತೆ. ಅತಿಯಾದ ತೆರಿಗೆ, ಅತಿಯಾದ ಸ್ಕ್ರೂಟಿನಿ, ಪ್ರಶ್ನೆ ಮಾಡಿದವರನ್ನ ನಿರ್ದಯವಾಗಿ ಕೊಲ್ಲೋದು, ಉಸಿರಾಡೋಕ್ಕೂ ಕಷ್ಟವಾಗೋ ರೀತಿ ಕಾನೂನು, ಹೀಗೆ ದೊಡ್ಡ ಕ್ರಾಂತಿಗೆ ಬೇಕಾದ ಎಲ್ಲ ಕಿಡಿಯನ್ನ ಬ್ರಿಟಿಷರೇ ಹತ್ತಿಸ್ತಾರೆ. ಇದರಿಂದ ಅಮೆರಿಕನ್ ವಸಾಹತುಗಾರರಿಗೂ ಅಂದರೆ ಬ್ರಿಟಿಷರ ಪ್ರತಿನಿಧಿಗಳಿಗೂ ಸಿಟ್ಟು ಬರುತ್ತೆ. ಇತ್ತ ಜಾರ್ಜ್ ಬ್ರಿಟಿಷರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಮೊದಲು ಪತ್ರಗಳ ಮೂಲಕ ಪ್ರತಿಭಟಿಸ್ತಾರೆ. ಬ್ರಿಟಿಷರ ಕಠಿಣ ಕಾನೂನುಗಳನ್ನು ವಾಪಸ್ ತಗೊಳ್ಳಿ ಅಂತ ಹೇಳಿ ಟೀಕಿಸ್ತಾರೆ. ಆದರೆ ಬ್ರಿಟಿಷರು ಕೇಳಲ್ಲ. ಹೀಗಾಗಿ ಸೇನಾ ಕಾರ್ಯಾಚರಣೆಗೆ ಮುಂದಾಗ್ತಾರೆ. ಆಮೇಲೆ George Washington America ಕ್ರಾಂತಿಗೆ ನಾಯಕ, ಬ್ರಿಟಿಷರ ವಿರುದ್ಧ ದಂಗೆ. ಸ್ನೇಹಿತರೆ, ಏಪ್ರಿಲ್ 17, 1775ರಲ್ಲಿ ಅಮೆರಿಕದ ಕ್ರಾಂತಿ ಶುರುವಾಗುತ್ತೆ. ಭಾರಿ ಹೊಡೆದಾಟ ಆಗುತ್ತೆ. ಹೀಗಾಗಿ ಮೇ ತಿಂಗಳಲ್ಲಿ ಬ್ರಿಟಿಷರ ವಿರುದ್ಧ ಇದ್ದ ಗುಂಪು, ಅಂದರೆ ಬ್ರಿಟಿಷರೇ ಸೃಷ್ಟಿ ಮಾಡಿದ್ದ, ಬ್ರಿಟಿಷರ ನೀತಿಯಿಂದ ಅಸಮಾಧಾನಗೊಂಡಿದ್ದ ವಸಾಹತುಗಳು, ಅದರ ನಾಯಕರು ಒಂದು ಸಭೆ ಮಾಡ್ತಾರೆ.
ಅಲ್ಲಿ ಈ ಸಲ ಶಾಂತಿ ಮೂಲಕ ಮನವಿ ಮಾಡೋಣ ಅಂತಾರೆ. ಆದರೆ ಬ್ರಿಟನ್ ಕೇಳಲ್ಲ. ಸೊ ಸೇನೆಯೇ ಅಂತಿಮ ಆಯ್ಕೆ ಅಂತ ನಿರ್ಧಾರ ಆಗುತ್ತೆ. ಜಾರ್ಜಿಯಾ ಬಿಟ್ಟು 12 ವಸಾಹತುಗಳು ಇದಕ್ಕೆ ಬೆಂಬಲ ಕೊಡ್ತಾರೆ. ಬ್ರಿಟಿಷರ ವಿರುದ್ಧ ಕಾಂಟಿನೆಂಟಲ್ ಆರ್ಮಿ ಸ್ಥಾಪನೆ ಮಾಡಲಾಗುತ್ತೆ. ಆರಂಭದಲ್ಲಿ 50,000 ಸೈನಿಕರು ಸೇರಿದ್ರೆ ಬಳಿಕ ಇವರ ಸಂಖ್ಯೆ ಲಕ್ಷ ಲಕ್ಷ ಮುಟ್ಟುತ್ತೆ. ಹೇಗಾದರೂ ಮಾಡಿ ಈ ದುಡ್ಡಿನ ಪಿಶಾಚಿಗಳನ್ನ ಹೊರಗೆ ಹಾಕಬೇಕು ಅಂತ ಆಯುಧ ಹರಿದು ಬರುತ್ತೆ. ಜಾನ್ ಆಡಮ್ಸ್ ಅನ್ನೋ ನಾಯಕ George Washington ಈ ಸೇನೆ ಮುನ್ನಡೆಸಲಿ ಅಂತ ಪಟ್ಟ ಕಟ್ತಾರೆ. ಇದು ಅಮೆರಿಕದ ಪಾಲಿಗೆ ಅತಿ ದೊಡ್ಡ ತಿರುವು. ಯಾಕಂದರೆ ಬಹುಶಃ ಅವತ್ತು ಬೇರೆ ಯಾರಾದರೂ ಇದ್ರೆ ಬ್ರಿಟಿಷರ ಬೃಹತ್ ಸೇನೆ ನೋಡಿನೇ ಹೆದರಿ ಓಡ್ತಾ ಇದ್ರೇನೋ. ಆದರೆ ಬ್ರಿಟಿಷರ ಸಾಗರದಲ್ಲಿ ಈಜಿ ಕಲಿತು ಬಂದಿದ್ದ ಜಾರ್ಜ್ ಅವರ ವಿರುದ್ಧವೇ ನಿಂತ್ಕೊಂಡ್ಬಿಡ್ತಾರೆ ಕತ್ತಿ ಹಿಡ್ಕೊಂಡು. ಸಮರ್ಥವಾಗಿ ಫೈಟ್ ಮಾಡ್ತಾರೆ. ಆಧುನಿಕ ಅಸ್ತ್ರಗಳನ್ನು ಹೊಂದಿದ್ದ ಬ್ರಿಟಿಷರು ಹೆಜ್ಜೆ ಹೆಜ್ಜೆಗೂ ಜಾರ್ಜ್ ಸೇನೆಗೆ ಪೆಟ್ಟು ಕೊಡ್ತಾರೆ. ಆದರೂ ಸ್ವಾತಂತ್ರ್ಯ ಬೇಕೇ ಬೇಕು ಅಂತ ಡಿಸೈಡ್ ಮಾಡಿದ್ದ ಜಾರ್ಜ್ ಹಂತ ಹಂತವಾಗಿ America ಭೂಭಾಗವನ್ನು ಕಂಟ್ರೋಲಿಗೆ ತಗೊಳ್ತಾರೆ. ಜುಲೈ 1775ರಲ್ಲಿ ಬಂಕರ್ ಹಿಲ್ ಅನ್ನೋ ಕಡೆ ಯುದ್ಧ ಆಗುತ್ತೆ. ಅಲ್ಲಿ ಜಾರ್ಜ್ ಸೇನೆ ಗೆದ್ದು ಬಿಡುತ್ತೆ. ಟ್ರಿಂಟನ್ ಮತ್ತು ಪ್ರಿನ್ಸ್ಟನ್ ಕದನದಲ್ಲೂ ಬ್ರಿಟಿಷರು ಓಡ್ ಹೋಗ್ತಾರೆ. ಇದರಿಂದ America ನೆಲದಲ್ಲಿ ಹಿಂದೆಂದೂ ಕಂಡರಿಯದ ರಾಷ್ಟ್ರೀಯ ಪ್ರಜ್ಞೆ ಭುಗಿಲೇಳುತ್ತೆ. ಸ್ನೇಹಿತರೆ, ಯಾವುದೇ ಹೋರಾಟಕ್ಕೆ ನಾಯಕತ್ವ ಅನ್ನೋದು ತುಂಬ ಮುಖ್ಯ. ಅದನ್ನು ಇಲ್ಲೂ ಅತ್ಯಂತ ಯಶಸ್ವಿಯಾಗಿ ಕೊಟ್ಟರು George Washington. World super power ಆಗಿ ಮೆರಿತಾ ಇದ್ದ ಬ್ರಿಟನ್ ಸೇನೆ ಬಾಸ್ಟನ್, ನ್ಯೂಯಾರ್ಕ್, ನ್ಯೂಜೆರ್ಸಿ ಹೀಗೆ ಒಂದೊಂದೇ ನಗರಗಳನ್ನು ಬಿಟ್ಟು ಓಡ್ ಹೋಗುತ್ತೆ. ಈ ನಡುವೆ 1777ರ ಸೆಪ್ಟೆಂಬರ್ನಲ್ಲಿ ಬ್ರ್ಯಾಂಡಿವೈನ್ ಕಾಳಗದಲ್ಲಿ ಬ್ರಿಟಿಷ್ ಸೇನೆ ಮುನ್ನಡೆ ಸಾಧಿಸುತ್ತೆ. ಹೀಗಾಗಿ ಕೆಲವರು ಜಾರ್ಜ್ ರಾಜೀನಾಮೆಗೆ ಒತ್ತಾಯ ಮಾಡ್ತಾರೆ. ಆದರೆ ಅವರ ಬೆಂಬಲಿಗರ ಸಂಖ್ಯೆ ದೊಡ್ಡದಿದ್ದ ಕಾರಣ ರಾಜೀನಾಮೆಯ ಕೂಗು ಫಲ ಕೊಡೋದಿಲ್ಲ. ಬಳಿಕ ಮತ್ತೆ ಯುದ್ಧ ಶುರುವಾಗಿ ಜಾರ್ಜ್ ಸೇನೆ ಗೆಲ್ಲತ್ತೆ. ಬಳಿಕ ಫ್ರೆಂಚರು ಬ್ರಿಟಿಷರ ವಿರುದ್ಧ ಇವರಿಗೆ ಬೆಂಬಲ ಕೊಡ್ತಾರೆ. ಪರಿಣಾಮ 1782ರ ಹೊತ್ತಿಗೆ ಬ್ರಿಟಿಷರು ಸೋತು ಪ್ಯಾರಿಸ್ ಒಪ್ಪಂದ ಮಾಡಿಕೊಂಡು ಅಮೆರಿಕವನ್ನ ಒಂದು ರಾಷ್ಟ್ರ ಅಂತ ಒಪ್ಕೋತಾರೆ. ಆ ಮೂಲಕ America ಅನ್ನೋ ಹೊಸ ರಾಷ್ಟ್ರವೇ ಸೃಷ್ಟಿಯಾಗತ್ತೆ. 13 ರಾಜ್ಯಗಳಿಗೆ ಹೊಲಿಗೆ, ದೇಶಾದ್ಯಂತ ಒಗ್ಗಟ್ಟಿನ ಕರೆ. ಎಲ್ಲ ರಾಜ್ಯಗಳು ಸ್ವತಂತ್ರವಾದ ನಂತರ ಒಟ್ಟಾಗಿ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಸ್ಥಾಪನೆ ಆಗಬೇಕು ಅಂತ ಆಗ್ರಹ ಬರುತ್ತೆ. ಆದರೆ 1783ರಲ್ಲಿ ಜಾರ್ಜ್ ರಾಜಕಾರಣದಿಂದ ಹಿಂದೆ ಸರಿತಾರೆ. ನನ್ನ ಕೆಲಸ ಇನ್ನೇನು ಇಲ್ಲ ಅಂತ. ಆದರೆ ಹೋಗೋ ಮುನ್ನ ಎಲ್ಲರೂ ಒಗ್ಗಟ್ಟಿನಿಂದ ಇರಿ, ಪ್ರಜಾಪ್ರಭುತ್ವದ ಮೌಲ್ಯ ಮಾತ್ರ ನಮ್ಮನ್ನು ಒಗ್ಗಟ್ಟಾಗಿಡುತ್ತೆ, ಬಲಿಷ್ಠ ಕೇಂದ್ರ ಸರ್ಕಾರವನ್ನು ಸ್ಥಾಪಿಸಿ ಅಂತ ಸಲಹೆ ಕೊಡ್ತಾರೆ. ಈ ನಡುವೆ 1786ರಲ್ಲಿ ಮೆಸಾಚ್ಯೂಸೆಟ್ಸ್ ಭಾಗದಲ್ಲಿ ದಂಗೆಯಾಗುತ್ತೆ. ಇದು ಅಮೆರಿಕದಲ್ಲಿ ಸಂವಿಧಾನ ರಚನೆಗೆ ದೊಡ್ಡ ಪ್ರೆಷರ್ ಕ್ರಿಯೇಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಸಂವಿಧಾನದ ಪ್ಲಾನನ್ನು ಒಂದು ರಾಜ್ಯ ಒಪ್ಪಿದ್ರೆ ಇನ್ನೊಂದು ರಾಜ್ಯ ಇದು ಚೆನ್ನಾಗಿಲ್ಲ ಅಂತ ತಿರಸ್ಕರಿಸ್ತಾ ಇರ್ತಾರೆ. ಹೀಗಾಗಿ ಮತ್ತೆ ಅಲ್ಲಿ ಅರಾಜಕತೆಯ ವಾತಾವರಣ ನಿರ್ಮಾಣ ಆಗುತ್ತೆ. ಆದರೆ George Washington ಆಗಿನ ಎಲ್ಲ 13 ರಾಜ್ಯಗಳ ಮನವೊಲಿಸಿ ಅವರಿಗೆ ಹೊಲಿಗೆ ಹಾಕಿ America ಸಂವಿಧಾನ ಅಂಗೀಕರಿಸೋ ರೀತಿ ಮಾಡ್ತಾರೆ. ನಮ್ಮಲ್ಲಿ ಸರ್ದಾರ್ ಪಟೇಲ್ ನಿಭಾಯಿಸಿದ ರೋಲನ್ನು ಇವರು ನಿಭಾಯಿಸ್ತಾರೆ.
ಆ ಮೂಲಕ ಅಮೆರಿಕದಲ್ಲಿ ಒಂದು ಬಲಿಷ್ಠ ಸರ್ಕಾರ, ಬಲಿಷ್ಠ ಸಂವಿಧಾನ ಅಸ್ತಿತ್ವಕ್ಕೆ ಬರುತ್ತೆ. ಅಮೆರಿಕದ ನಾಯಕರು ಜಾರ್ಜ್ರನ್ನ ಅಧ್ಯಕ್ಷ ಸ್ಥಾನಕ್ಕೆ ನಾಮಿನೇಟ್ ಮಾಡ್ತಾರೆ. ಆ ಮೂಲಕ ಯಾವುದೇ ಪಕ್ಷ ಇಲ್ಲದ, ಒಂದು ಕಾಲದಲ್ಲಿ ಬ್ರಿಟಿಷರಿಂದ ಅಪಮಾನಿತರಾಗಿದ್ದ ಆ ವ್ಯಕ್ತಿ America ಅನ್ನೋ ಅದೇ ಮಾಜಿ ಬ್ರಿಟಿಷರ ವಸಾಹತಿಗೆ ಪ್ರೆಸಿಡೆಂಟ್ ಆಗ್ತಾರೆ. ಅಲ್ಲದೆ ಅಧಿಕಾರಕ್ಕೆ ಬಂದ ಕೂಡಲೇ ನಾವು ರಾಜರಾಗಲ್ಲ, ಸರಳ ಜೀವನ ಮಾಡಿ ಅಂತ ಅಮೆರಿಕನ್ನರಿಗೆ ಕರೆ ಕೊಡ್ತಾರೆ. ಸ್ವತಃ ಜಾರ್ಜ್ ಸಂಬಳವನ್ನು ನಿರಾಕರಿಸ್ತಾರೆ. ಆದರೆ ಮುಂದಿನ ನಾಯಕರಿಗೆ ಇದು ಮಾರ್ಗದರ್ಶನ ಆಗಬೇಕು, ಸೊ ಸಂಬಳ ತಗೊಂಡು ಕೆಲಸ ಮಾಡಿ ಅಂತ ಅವರಿಗೆ ಒತ್ತಡ ಬೀಳುತ್ತೆ. ಆ ಒತ್ತಡಕ್ಕೆ ಮಣಿದು ಅವರದನ್ನು ಸ್ವೀಕರಿಸ್ತಾರೆ. ಅಧ್ಯಕ್ಷರೇ ಯುದ್ಧಕ್ಕೆ ಧುಮುಕಿದ್ರು. ಇದನ್ನು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಆದರೆ ಜಾರ್ಜ್ ಗ್ರೇಟ್ ಅನ್ನೋಕೆ ಇದು ಕೂಡ ಕಾರಣ. ಅಧಿಕಾರ ಸ್ವೀಕರಿಸಿದ ನಂತರ ಅಮೆರಿಕದ ಶಕ್ತಿಯನ್ನು ಅವರು ಹೆಚ್ಚು ಮಾಡೋ ಕಡೆ ಗಮನ ಕೊಡ್ತಾರೆ. ಈ ನಿಟ್ಟಿನಲ್ಲಿ ದೇಶದ ಒಳಗೆ ಹೊರಗೆ ತಂತ್ರಗಳನ್ನು ಹೆಣಿತಾರೆ. ಆದರೆ 1791ರಲ್ಲಿ America ಸರ್ಕಾರ ಮದ್ಯದ ಮೇಲೆ ತೆರಿಗೆ ಹಾಕುತ್ತೆ. ಇದಕ್ಕೆ ಪೆನ್ಸಿಲ್ವೇನಿಯಾದಲ್ಲಿ ಪ್ರತಿಭಟನೆಯಾಗಿ ದಂಗೆ ಶುರುವಾಗುತ್ತೆ. ಎಲ್ಲಿಗೆ ಹೋಯ್ತು ಪ್ರತಿಭಟನೆ ಅಂದರೆ, ವಾಷಿಂಗ್ಟನ್ ಖುದ್ದು ಸೇನಾಪತಿಯಾಗಿ, ಅಧ್ಯಕ್ಷ ವಾಷಿಂಗ್ಟನ್ ಸೇನಾಪತಿಯಾಗಿ ಯುದ್ಧಕ್ಕೆ ಧುಮುಕ್ತಾರೆ. ಆದರೆ ಆ ಕದನದಲ್ಲಿ ಗುಂಡು ಹಾರಲ್ಲ, ಯುದ್ಧ ಶುರುವಾಗತ್ತೆ ಅನ್ನುವಷ್ಟರಲ್ಲಿ ಆಮೇಲೆ ಮಾತುಕತೆ ಮೂಲಕ ಪರಿಹಾರ ಆಗುತ್ತೆ. ಈ ಮೂಲಕ ಪ್ರಜಾಪ್ರಭುತ್ವದ ಮೂಲಕ ಆಯ್ಕೆಯಾದ ಅಧ್ಯಕ್ಷರೊಬ್ಬರು ಕಮಾಂಡರ್ ಇನ್ ಚೀಫ್ ಆಗಿ ಸೇನೆಲೂ ಕೂಡ ಬಡಿದಾಡೋಕೆ ಹೋಗಬೇಕಾಗತ್ತೆ ಅಗತ್ಯ ಬಿದ್ದರೆ ಅನ್ನೋದನ್ನ ಜಾರ್ಜ್ ತೋರಿಸ್ಕೊಡ್ತಾರೆ. ಬಳಿಕ ಫ್ರಾನ್ಸ್ ಸೇರಿ ಸಾಕಷ್ಟು ಪ್ರಭಾವಿ ರಾಷ್ಟ್ರಗಳೊಂದಿಗೆ America ಸಂಬಂಧವನ್ನ ಗಟ್ಟಿಗೊಳಿಸ್ತಾರೆ. ಯಥಾ ಪ್ರಕಾರ ಬ್ರಿಟನ್ನ ದೂರ ಇಡ್ತಾರೆ. ಇನ್ನು ಮೊದಲ ಅವಧಿ ಮುಗಿದ ನಂತರ ಸಾಕು, ನೀವು ಎಲೆಕ್ಷನ್ ಮಾಡ್ಕೊಂಡು ನೀವೇ ಆಡಳಿತ ಮಾಡ್ಕೊಂಡು ಹೋಗಿ ಅಂತ ಅಮೆರಿಕನ್ಸ್ಗೆ ಹೇಳ್ತಾರೆ. ಆದರೆ ಮತ್ತೆ ಅವ್ರನ್ನ ಎಳ್ಕೊಂಬಂದು ನೀವೇ ಪ್ರೆಸಿಡೆಂಟ್ ಆಗಬೇಕು ಅಂತ ಕೂರಿಸಲಾಗತ್ತೆ. ಕೂರಿಸ್ತಾರನ್ನೋಕ್ಕಿಂತ ಅಮೆರಿಕಾಗೆ ಆ ಲೀಡರ್ನ ಅಗತ್ಯ ಇತ್ತು. ಬಿಟ್ಕೊಡಲ್ಲ America, ನೀವೇ ಬೇಕು ಅಂತ ಆ ಲೀಡರ್ಗೆ ಹೇಳುತ್ತೆ. ಮುಂದೆ ಅಮೆರಿಕದಲ್ಲಿ ಬಲಿಷ್ಠ ಸೇನೆ, ಆಡಳಿತ ವ್ಯವಸ್ಥೆ ಎಲ್ಲದಕ್ಕೂ ಇವರು ಅಡಿಪಾಯ ಹಾಕ್ತಾರೆ. ಈ ನಡುವೆ ಮೂರನೇ ಸಲ ಮತ್ತೆ ಚುನಾವಣೆ ಮಾಡ್ಕೊಂಡು ನಿಮಗೆ ಬೇಕಾಗಿರೋ ಪ್ರೆಸಿಡೆಂಟ್ ಆಯ್ಕೆ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಆದರೆ ಮತ್ತೆ ಅಮೆರಿಕನ್ಸ್ ನೀವೇ ಪ್ರೆಸಿಡೆಂಟ್ ಆಗಿ ನೀವೇ ಇರಿ ಸದ್ಯಕ್ಕೆ ಅಂತ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಅವ್ರನ್ನೇ ಕೂರಿಸ್ತಾರೆ. ಆದರೆ ಜಾರ್ಜ್ ಈ ಸಲ ಕೇಳೋದೇ ಇಲ್ಲ, ಕೂರಕ್ಕೆ ರೆಡಿ ಇರಲ್ಲ ಅವರು, ಅಧ್ಯಕ್ಷಗಿರಿಯನ್ನು ನಿರಾಕರಿಸ್ತಾರೆ. ಆದರೆ ಅಮೆರಿಕನರು ಬಿಡೋದೇ ಇಲ್ಲ. ನೆಕ್ಸ್ಟ್ ಇವರಾದ್ಮೇಲೆ ಜಾನ್ ಆಡಮ್ಸ್ ಅನ್ನೋರು ಅಮೆರಿಕದ ಪ್ರೆಸಿಡೆಂಟ್ ಆಗ್ತಾರೆ. ಈ ನಡುವೆ ನೆಪೋಲಿಯನ್ ಬೋನಪಾರ್ಟೆ ಕಾಲದಲ್ಲಿ ಅಂದರೆ 1798ರಲ್ಲಿ ಅಮೆರಿಕದ ಮೇಲೆ ಮುಗಿಬೀಳೋ ಪ್ರಯತ್ನವನ್ನು ಕೂಡ ನಡೆಸಲಾಗುತ್ತೆ. ದ್ವೀಪಗಳಿಗೆ ಸಂಬಂಧಪಟ್ಟಂತೆ ವಿವಾದ ಆಗಿದೆ ಅಂತ ಹೇಳಿ ಅಮೆರಿಕನ್ ಹಡಗುಗಳ ಮೇಲೆ ದಾಳಿನೂ ಮಾಡ್ತಾರೆ ನೆಪೋಲಿಯನ್. ಇದನ್ನು ಕ್ವಾಸಿ ಯುದ್ಧ ಅಂತ ಕರೆಯಲಾಗುತ್ತೆ. ಆದರೆ ಅಲ್ಲೂ America ಬಗ್ಗಲ್ಲ, ಬಟ್ ಹೆದರುತ್ತೆ. ಈ ಹೊತ್ತಿಗೆ ಆಪದ್ ಬಾಂಧವನಂತೆ George Washington ಮತ್ತೆ ಕಾಣಿಸ್ತಾರೆ ಎಲ್ರಿಗೂ ಕೂಡ. ಎಲ್ಲರೂ ಮತ್ತೆ ರಿಕ್ವೆಸ್ಟ್ ಮಾಡ್ತಾರೆ, ಬನ್ನಿ ಸೇನೆ ನೀವೇ ಮುನ್ನಡೆಸಿ ಅಂಥೇಳಿ. ಆಲ್ರೆಡಿ 65 ತುಂಬಿದ್ದ ಅಜ್ಜ, ಆದರೂ ಸೇವೆ ಅಂದ ತಕ್ಷಣ ಮತ್ತೆ ಒಪ್ಕೊಳ್ತಾರೆ. ಪ್ರೆಸಿಡೆಂಟ್ ಆಗಿ ರೂಲ್ ಮಾಡಿದ್ದ ವ್ಯಕ್ತಿ 1798ರಲ್ಲಿ ಆರ್ಮಿ ಚೀಫ್ ಆಗಿ ಬರ್ತಾರೆ, ಮಾಜಿ ಪ್ರೆಸಿಡೆಂಟ್. 1799ರ ತನಕ ಅಂದರೆ ಪ್ರಾಣ ಬಿಡೋ ತನಕ ಅವರು ಆ ಹುದ್ದೆಯಲ್ಲೇ ಇರ್ತಾರೆ.
ಈ ಟೈಮ್ನಲ್ಲಿ ಯುದ್ಧ ಏನೂ ಆಗಲ್ಲ, ಆದರೆ ಸೇನೆಗೆ ನಾನಿದ್ದೀನಿ ಅನ್ನೋ ಧೈರ್ಯ ಕೊಡ್ತಾರೆ. ನಾನಿರೋ ತನಕ ಯಾವ ಶಕ್ತಿ ಕೂಡ ಅಮೆರಿಕನ ಮುಟ್ಟಕ್ಕೆ ಬಿಡಲ್ಲ ಅನ್ನೋ ರೀತಿಯಲ್ಲಿ ಗಟ್ಟಿಯಾಗಿ ನಿಂತ್ಕೊಂಡ್ಬಿಡ್ತಾರೆ ಮನುಷ್ಯ. ಕೊನೆಯಾಗಿದ್ದು ಹೇಗೆ? ಆರ್ಮಿ ಚೀಫ್ ಆಗಿದ್ದಾಗಲೇ 1799 ಡಿಸೆಂಬರ್ 12ನೇ ತಾರೀಕು ತೋಟ ನೋಡಿಕೊಂಡು ವಾಪಸ್ ಬರುವಾಗ ವಿಪರೀತ ಹಿಮದಲ್ಲಿ ಸಿಕ್ಕಾಕೊಳ್ತಾರೆ. ಶೀತ ಆಗಿ ಗಂಟಲು ನೋವು ಬಂದ್ಬಿಡುತ್ತೆ. ಈಗಿನ ಟೈಮ್ನಲ್ಲಾದರೆ ಮಾಡರ್ನ್ ಮೆಡಿಸಿನ್ ಇದೆ, ಟ್ರೀಟ್ಮೆಂಟ್ಸ್ ಎಲ್ಲ ಇದೆ, ಬದುಕ್ತಾ ಇದ್ರೇನು. ಆದರೆ ಈ ಎರಡೇ ದಿನಕ್ಕೆ ಡಿಸೆಂಬರ್ 14ನೇ ತಾರೀಕು ಅವರು ಮೃತಪಟ್ಟರು. ಅವಾಗ ಆ ಮೂಲಕ America ಕಟ್ಟಿದ ಬಹುದೊಡ್ಡ ನಾಯಕ, America ಪಾಲಿನ ಆಪದ್ ಬಾಂಧವ 67ನೇ ವಯಸ್ಸಿಗೆ ದೇಹಾಂತ್ಯ ಆದರು. ಸ್ನೇಹಿತರಲ್ಲಿ, ಜಾರ್ಜ್ ಬರೀ America ಕಟ್ಟಿದ್ರು, America ಬೆಳೆಸಿದ್ರು ಅನ್ನೋದಕ್ಕಿಂತ ಇವತ್ತು ಜಗತ್ತಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹರಡಿದೆ ಅನ್ನೋದಕ್ಕೆ ಇವರೇ ಮೊದಲ ಬಾರಿಗೆ ಬೀಜವನ್ನು ಬಿತ್ತನೆ ಮಾಡಿದ್ದು ಅಮೆರಿಕದಲ್ಲಿ. ಅಮೆರಿಕದಲ್ಲಿ ಇವ್ರು ತಂದ ನೀತಿ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಹೋರಾಟ ಮಾಡೋರಿಗೆ ದೊಡ್ಡ ಸ್ಫೂರ್ತಿ ಕೊಡೋ ರೀತಿ ಮಾಡಿತು. ಬ್ರಿಟನ್ನ ಅಹಂ ಕರಗ್ತು, ಫ್ರಾನ್ಸ್ ಕ್ರಾಂತಿಗೆ ದೊಡ್ಡ ಪ್ರೇರಣೆ ಸಿಕ್ತು. ಎಲ್ಲಕ್ಕಿಂತ ಮುಖ್ಯವಾಗಿ America ಅನ್ನೋ ಡೆಮೊಕ್ರೆಟಿಕ್ ಕಂಟ್ರಿ ಜಗತ್ತಿನ ಸಾರಥಿ ಆಯಿತು. ಅಫ್ಕೋರ್ಸ್ America ಸ್ವಾರ್ಥಿ ಹೌದು, ಅವ್ರ ದೇಶದ ಹಿತಾಸಕ್ತಿ ಅವ್ರಿಗೆ ಮುಖ್ಯ. ಆದರೆ ಒಂದ್ಸಲ ಊಹೆ ಮಾಡಿ, America ಅನ್ನೋ ಇಂಥ ಪವರ್ಫುಲ್ ಕಂಟ್ರಿ ಡೆಮೊಕ್ರೆಟಿಕ್ ಕಂಟ್ರಿ ಆಗದೆ ಹೋಗಿದ್ರೆ, ಅಷ್ಟು ದೊಡ್ಡ ರಾಷ್ಟ್ರ ಇನ್ನೊಬ್ಬ ಡಿಕ್ಟೇಟರ್ ಕೈಗೋ, ಕಿಮ್ ಜಾಂಗ್ ಉನ್ ಥರ ಅಥವಾ ಪುಟಿನ್ ಥರದ ವ್ಯಕ್ತಿಗಳ ಕೈಗೋ, ಹಿಟ್ಲರ್ ಥರದ ವ್ಯಕ್ತಿ ಕೈಗೋ, ಮುಸೋಲಿನಿ ಥರದ ವ್ಯಕ್ತಿ ಕೈಗೋ ಹೋಗಿಬಿಟ್ಟಿದ್ದರೆ ಅವತ್ತಿನ ಕಾಲದಲ್ಲೇ ಅಮೆರಿಕವೂ ಒಂಥರ ಡಿಕ್ಟೇಟರ್ಶಿಪ್ ಆಗಿ ಗ್ರೋ ಆಗಿಬಿಟ್ಟಿದ್ದರೆ ಇಂದಿನ ಜಗತ್ತು ಹೇಗಿರ್ತಾ ಇತ್ತು? First World War, Second World War, ಆ ನಂತರದ Cold War time, democracy versus communism, ಆ ರೇಸ್, ಇದೆಲ್ಲ ಏನಾಗ್ತಾ ಇತ್ತು America ಡೆಮೊಕ್ರೆಟಿಕ್ ಕಂಟ್ರಿ ಆಗಿರಲಿಲ್ಲ ಅಂದಿದ್ರೆ? ಇದನ್ನೆಲ್ಲ ಊಹೆ ಮಾಡೋದು ಕಷ್ಟ, ಜಗತ್ತಿನ ಸಿಚುವೇಶನ್ ಹೇಗಿರ್ತಿತ್ತು ಅಂತ. ಬಹಳ ಡಿಫ್ರೆಂಟ್ ಸಿನಾರಿಯೋನೇ ಕಣ್ಮುಂದೆ ಬರುತ್ತೆ. ಹೀಗಾಗಿನೇ ಅಮೆರಿಕಕ್ಕೆ ಆ ರೀತಿ ದಾರಿಯನ್ನು ಹಾಕೊಟ್ಟ ಜಾರ್ಜ್ ವಾಷಿಂಗ್ಟನ್ರನ್ನ ಇಡೀ ಜಗತ್ತೇ ಗೌರವದಿಂದ ಕಾಣುತ್ತೆ. ನಿಮಗೇನು ಅನಿಸ್ತು ಈ ಸ್ಟೋರಿ ಕೇಳಿದ್ಮೇಲೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.